ಬೆಂಗಳೂರಿನ ಸ್ಕೈ ಬರ್ಡ್ ಏವಿಯೇಷನ್ ಸಂಸ್ಥೆಯ ವತಿಯಿಂದ ಪುತ್ತೂರಿನ ಪ್ರಗತಿ ಸ್ಟಡಿ ಸೆಂಟರ್ನ ಮುಖ್ಯಸ್ಥರಾದ ಗೋಕುಲ್ನಾಥ್ ಹಾಗೂ ಹೇಮಾವತಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಳೆದ 17 ವರ್ಷಗಳಿಂದ ಪ್ರಗತಿ ಸ್ಟಡಿ ಸೆಂಟರ್ನ ಅನೇಕ ವಿದ್ಯಾರ್ಥಿಗಳಿಂದ ವಿಮಾನಯಾನದಲ್ಲಿ ಡಿಪ್ಲೊಮಾ, ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳಿಗೆ ಪ್ರೇರೇಪಿಸಿ ಪ್ರಗತಿ ಸ್ಟಡಿ ಸೆಂಟರ್ ಮಾರ್ಗದರ್ಶನ ನೀಡಿದೆ. ಪ್ರಗತಿಯಲ್ಲಿ ನೀಡುವ ತರಬೇತಿಯಿಂದಾಗಿ ಪ್ರಗತಿ ಸ್ಟಡಿ ಸೆಂಟರ್ನ ಹಿರಿಯ ವಿದ್ಯಾರ್ಥಿಗಳು ದೇಶ ವಿದೇಶದ ಅನೇಕ ವಿಮಾನ ನಿಲ್ದಾಣಗಳಲ್ಲಿ ವಿವಿಧ ಉನ್ನತ ಉದ್ಯೋಗದಲ್ಲಿ ಸೇವೆ ಸಲ್ಲಿಸಲು ಗೋಕುಲ್ನಾಥ್ ಹಾಗೂ ಹೇಮಾವತಿಯವರು ಕಾರಣೀಭೂತರಾಗಿದ್ದಾರೆ. ಪ್ರಗತಿ ಸ್ಟಡಿ ಸೆಂಟರ್ನ ಸ್ಥಾಪಕಾಧ್ಯಕ್ಷರಾದ ಗೋಕುಲ್ನಾಥ್ ಪಿವಿ ಹಾಗೂ ಪ್ರಾಂಶುಪಾಲರಾದ ಹೇಮಲತಾ ಗೋಕುಲ್ನಾಥ್ ದಂಪತಿಗಳಿಂದ ಬೆಂಗಳೂರಿನ ಸ್ಕೈ ಬರ್ಡ್ ಏವಿಯೇಷನ್ನ ಸಂಸ್ಥಾಪಕರಾದ ಸುಜಾತ ಬೇರಿ ಅವರು ಬೆಂಗಳೂರಿನಲ್ಲಿ ಸ್ಕೈ ಬರ್ಡ್ ಏವಿಯೇಷನ್ ವಿದ್ಯಾರ್ಥಿಗಳ ಗ್ರಾಜ್ಯುಯೇಷನ್ ದಿನದಂದು ಸನ್ಮಾನ ಮಾಡಿದರು.